ಎಷ್ಟು ದಿವಸ ಕೊಟ್ಟಿದ್ದಾರ? ಮೂವತ್ತು ವರ್ಷ ಮೇಲೆ ಕೊಟ್ಟಿದ್ದಾರೆ. ಆದ್ರೆ ನಾವು ಕೇಳ್ತಾ ಇದ್ದೇವು, ನಮ್ಮಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಿದಾರ, ರೈತ ಕಾರ್ಮಿಕರು ಕೆಲಸ ಮಾಡ್ತಾರ, ಸರ್ಕಾರಿ ಭೂಮಿ ಹೊಡೆದಾರ. ಆ ಸರ್ಕಾರಿ ಭೂಮಿ ಹೊಡೆದಿದ್ದು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅರಣ್ಯ ಭೂಮಿ ಅಂತ ಹೇಳ್ತದೆ. ಅರಣ್ಯ ಭೂಮಿ ನಿಮ್ದು ಇದು ನೀವು ಲೆಕ್ಕ ಮಾಡ್ಕೋಬೇಕಾಗಿತ್ತು. ನಾವು ನಲ್ವತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇವು. ನಲ್ವತ್ತು ವರ್ಷದ ಕೆಲಸ ಮಾಡಿ ಅಲ್ಲಿ ಭೂಮಿದಾಗ ಬೆಳಿತಾ ಇದ್ದೇವು, ದೇಶಕ್ಕೆ ಅನ್ನ ಹಾಕ್ತಾ ಇದ್ದೇವು. ಆದ್ರೂ ಕೂಡ ಇವತ್ತೇನ್ ಹೇಳ್ತದೆ ಕೇಂದ್ರ ಸರ್ಕಾರ ಅಂದ್ರ, ಈ ಸರ್ಕಾರಿ ಭೂಮಿ, ಫಾರೆಸ್ಟ್ ಭೂಮಿ, ನಾವು ಫಾರೆಸ್ಟ್ ಭೂಮಿ ಇಕ್ಕೋತೇವೆ ಅಂತೇಳಿ. ಎಷ್ಟು ಫಾರೆಸ್ಟ್ ಭೂಮಿ ನೀವು ತೆಗೆದ್ಬಿಟ್ಟಪ್ಪ ಬಿಹಾರ್, ಛತ್ತೀಸ್ಗಢದಲ್ಲಿ? ಛತ್ತೀಸ್ಗಢದಲ್ಲಿ ನೋಡೇವಲ್ಲ, ಏನ್ ಹೇಳಿದ್ರು? ನಕ್ಸಲೈಟ್ ಖತಮ್ ಮಾಡ್ತೇವೆ ಅಂತೇಳಿ. ನಕ್ಸಲೈಟ್ ಆಗ್ಲಿ, ಕಮ್ಯುನಿಸ್ಟ್ ವಿಚಾರ ಆಗ್ಲಿ, ಎಲ್ಲಿವರೆಗೆ ಜಗತ್ತಿನಲ್ಲಿ ಬಡತನ ಇರ್ತದ, ಎಲ್ಲಿವರೆಗೆ ಶೋಷಣೆ ಇರ್ತದ, ಅಲ್ಲಿವರೆಗೆ ನಕ್ಸಲೈಟ್ ವಿಚಾರ ಇರ್ತದ, ಕಮ್ಯುನಿಸ್ಟ್ ವಿಚಾರ ಇರ್ತದ, ರೈತರ ವಿಚಾರ ಇರ್ತದ. ಈ ಮೂರು ಕಾನೂನು ತಂದಾಗ ಮೂರು ಕಾನೂನು ತಂದಾಗ ರೈತರ ವಿರುದ್ಧ ಕಾನೂನು ತಂದಾಗ ನರೇಂದ್ರ ಮೋದಿ ಕ್ಷಮಾ ಕೇಳಿದ್ರು, ಕ್ಷಮಾ ಕೇಳಿದ್ರು. ಈಗ ನಾವು ಈಗ ನಾವು ಕಾನೂನುಗಳು ಬದಲಾಯಿಸ್ಲತ್ತೀವಿ. ಹೀಗಾಗಿ ಹನ್ನೆರಡನೇ ಫೆಬ್ರವರಿಯಿಂದ ಆಲ್ ಇಂಡಿಯಾ ಸ್ಟ್ರೈಕ್ ಅದ. ಆಲ್ ಇಂಡಿಯಾ ಸ್ಟ್ರೈಕ್ ದಲ್ಲಿ ದೇಶದಲ್ಲಿ ಪೂರ್ಣ ರೋಡ್ಗಳು ಬಂದ್ ಆಗ್ತಾವ. ಯಾಕೆ ಬಂದ್ ಆಗ್ತಾವ? ಕೃಷಿ ಕಾಯ್ದೆ ಚೇಂಜ್ ಮಾಡ್ಲತ್ತಾರ, ರೈತರಿಗೆ ಅನುಕೂಲ ಮಾಡ್ತಾ ಇಲ್ಲ. ಯಾವ ರೀತಿ ಎಂ ಎಲ್ ಎ ಪೆನ್ಷನ್ ತಗೋತಾನ, ಯಾವ ರೀತಿ ಮಿನಿಸ್ಟರ್ ಪೆನ್ಷನ್ ತಗೋತಾನ, ಅದೇ ರೀತಿ ನಮ್ಮ ರೈತರಿಗೂ ಪೆನ್ಷನ್ ಬೇಕು, ನಮ್ಮ ರೈತರಿಗೂ ಗೌರವಧನ ಬೇಕಂತ ನಾವು ಒತ್ತಡ ಮಾಡ್ತಾ ಇದ್ದೇವೆ. ಈ ಹಿನ್ನೆಲೆಯಲ್ಲಿ ಇವತ್ತು ನಾವು ಅಸಿಸ್ಟೆಂಟ್ ಕಮಿಷನರ್ ಆಫೀಸ್ ಬಂದಿದ್ದೆವು. ಅಸಿಸ್ಟೆಂಟ್ ಕಮಿಷನರ್ ಆಫೀಸ್ ಯಾಕೆ ಬಂದೇವು ಅಂದ್ರೆ, ಡಿ ಸಿ ಆಫೀಸ್ ನಾವು ದೂರ ಆಗಿದೆ ಜನಗಳಿಂದ. ಹೀಗಾಗಿ ಅಸಿಸ್ಟೆಂಟ್ ಕಮಿಷನರ್ ಆಫೀಸ್ ಬಂದ ನಂತರ ಸಾವಿರ ಮೆಮೊರಂಡಮ್ ಕೊಟ್ಟೆವು. ಮೆಮೊರಂಡಮ್ ಕೊಟ್ಟ ನಂತರ ಮುಂದೆ ಸಾವಿರ ಮೆಮೊರಂಡಮ್ ತಗೊಂಡು
ಅಂತ ಅದನ್ನು ಸಿ ಫಾರಂ ಕೊಡಬೇಕು ಮತ್ತು ರೈತರ ಕಾಯ್ದೆಗಳನ್ನ ಸರಿಪಡಿಸಬೇಕಂತ ಹೇಳಿ ಇವತ್ತೇನು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆ ಇವತ್ತು ಮಾನ್ಯ ಆಯುಕ್ತರಿಗೆ, ಅಸಿಸ್ಟೆಂಟ್ ಕಮಿಷನರ್ ಸಾಹೇಬರಿಗೆ, ಶಕೀಲ್ ಸಾಹೇಬರಿಗೆ ಮನವಿ ಪತ್ರವನ್ನ ಕೊಡ್ತಾ ಇದ್ದಾರೆ. ಕಮ್ಯುನಿಸ್ಟ್ ಪಕ್ಷದ ಹಿರಿಯ ಮುಖಂಡರು ಬಾಬು ಹಂಗ ಸರ್ ಮತ್ತು ನಮ್ಮ ಮಧುಕಡ್ಡಿ ಸರ್ ಎಲ್ಲರೂ ಸೇರಿ ನೀವು ಮನವಿ ಪತ್ರ ಸ್ವೀಕರಿಸಬೇಕಂತ ಬಳಸ್ಕೊಡಿ.
ಹಮಾರೆ
हमारे बीच बीदर तालुका
Party of India C P I ರವರಿಂದ ಆ, ಸಲ್ಲಿಸಿದ ಮನವಿಯನ್ನು ಇಲ್ಲೇ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಕಳಿಸ್ತೀವಿ ಅಂತ ಆಶ್ವಾಸನೆ ನೀಡುತ್ತೇವೆ.
ಗುಲ್ಬರ್ಗ ಜಿಲ್ಲೆಯದು ನಮ್ಮ ರೈತ ನಾಯಕರಾದಂಥ ಶ್ರೀನಿವಾಸ್ ಗುಡಿಯವರು ಕೊಟ್ಟಿದ್ರು. ಬಗರ್ ಹುಕುಂ ಉರ್ದು ವರ್ಡ್ ಅಂದ್ರೆ ಸರ್ಕಾರದ ಅಪ್ಪಣೆ ಇಲ್ಲದೆ ನಾವು ಸರ್ಕಾರಿ ಭೂಮಿ ಕಬ್ಜಾ ಮಾಡಿ ಒಕ್ಕಲ್ತನ ಮಾಡ್ತಾ ಇದ್ದೆವು. ನೈನ್ಟೀನ್ ಸೆವೆಂಟಿ ಏಟ್ದಾಗ ಟ್ರಿಬ್ಯುನಲ್ಸ್ ಆಗ್ಯವು. ಟ್ರಿಬ್ಯುನಲ್ಸ್ ಆದಾಗ ನಮ್ಮ comrade V N Patil M L A ಇದ್ರು. ಅವ್ರ ನೇತೃತ್ವದಲ್ಲಿ ಸಾವಿರಾರು ಎಕರೆ ಭೂಮಿ ಸಿ ಫಾರ್ಮ್ ಜನರಿಗೆ ಕೊಟ್ಟಿದ್ದೆವು. ಸಿ ಫಾರ್ಮ್ ಕೊಟ್ಟ ನಂತರ ಅವ್ರು ಕರೆಂಟ್ ಕನೆಕ್ಷನ್ ತೊಗೊಂಡಿದಾರ, ಬಾವಿ ಹೊಡೆದಿದಾರ, ಕಬ್ಬು ಬೆಳೆದಾರ, ಬೇರೆ ಬೇರೆ ಬೆಳೀತದೆ. ಇವತ್ತು ಫಾರೆಸ್ಟ್ದವ್ರು ಬಂದು ನಂದು ಭೂಮಿ ಅಂತ ಕೊಡ್ತಾರೆ. ನನ್ನ ಭೂಮಿ ಅನ್ಬೇಕಾದ್ರೆ ಜಾಯಿಂಟ್ ಸರ್ವೆ ಆಗಬೇಕಾಗಿತ್ತು, ರೆವಿನ್ಯೂ ಡಿಪಾರ್ಟ್ಮೆಂಟು ನಂತರ ಫಾರೆಸ್ಟ್ ಡಿಪಾರ್ಟ್ಮೆಂಟ್. ಜಾಯಿಂಟ್ ಸರ್ವೆ ಆಗಲ್ದೆ ದಾದಾಗಿರಿ ಮಾಡಂತ ಏನು ಅಧಿಕಾರಿಗಳು ಬಂದಾರ. ಯಾಕಂದ್ರೆ ಈಗ ಅಧಿಕಾರಿಗಳು ಇಂಡಿಯಾದ ಅಧಿಕಾರಿಗಳು ಇಲ್ರಿ, ಅವ್ರ ಅವ್ವ ಅಪ್ಪ ಎಲ್ಲ ಫಾರಿನ್ದಾಗ ಹುಟ್ಟಿದವ್ರು, ಫಾರೆಸ್ಟ್ ಆಗಿದ್ದವರೆಲ್ಲ.
ಈಗ ಫಾರೆಸ್ಟ್ ದಾದಾಗಿರಿ ಅದ. ಈ ದಾದಾಗಿರಿ ಅಲ್ಲದೆ ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ ಮಾಡಂತ ಜನ ಬೀದರ್ದಲ್ಲೂ ಇದ್ದಾರೆ. ರಿಯಲ್ ಎಸ್ಟೇಟ್ ಜನರ ಜೊತೆಗೆ ಇಲ್ಲಿದ್ದಂಥ ಗುತ್ತೇದಾರರು, ಇಲ್ಲಿದ್ದಂಥ ನೌಕರ್ಶಾಹಿ, ಇಲ್ಲಿದ್ದಂಥ ದೊಡ್ಡ ಆಫೀಸರ್ಸು ಎಲ್ಲ ಇನ್ವಾಲ್ವ್ ಆಗಿ ಬೀದರ್ ಸುತ್ತಮುತ್ತ ಇದ್ದಂಥ ಭೂಮಿ ಕೂಡ ಕಬ್ಜಾ ಮಾಡ್ತಿದ್ದಾರೆ. ಕಬ್ಜಾ ಮಾಡ್ಬೇಕಾದ್ರೆ ಅಧಿಕಾರಿಗಳೇ ಕಾರಣ. ಯಾಕಂದ್ರೆ ಬೀದರ್ ಸುತ್ತಮುತ್ತ ಬಹಳಷ್ಟು ಜಮೀನು ಏನದಂದ್ರೆ ಜನರು ಈಗ ಗೋರ್ನಹಳ್ಳಿ ಆಗಲಿ, ಶಾಪುರ್ ಗೇಟ್ದಲ್ಲಿ ಸರ್ಕಾರಿ ಭೂಮಿ ಹೊಡ್ಕೊಂಡಿದ್ರು. ಅವ್ರ ಭೂಮಿ ಇವತ್ತೇನಾಗುತ್ತಂದ್ರೆ ಬಂದು ಕಬ್ಜಾ ಮಾಡಿ ಸರ್ಕಾರಿದು ಅಧಿಕಾರಿಗಳಿಗೆ, ಗುತ್ತೇದಾರ ಜೊತೆಗೆ, ಮಿನಿಸ್ಟರ್ ಎಮ್ ಎಲ್ ಎಗಳ ಜೊತೆ ಒಂದಾಗಿ ಆ ಭೂಮಿ ಕಸ್ಕೋತದೆ. ಈಗ ನಾವು ನಾವು ಈ ಬೆಳಕೇರ ಹುಮ್ ಚಿರುಗುಪ್ಪ ತಾಲೂಕು ಸುಮಾರು ಮೂವತ್ತು ನಲ್ವತ್ತು ವರ್ಷದಿಂದಲ್ಲಿ ಕೆಲಸ ಮಾಡ್ತಾಯಿದ್ದೆ. ಫಾರೆಸ್ಟ್ದಾಗ ಬಂದು ನಾ ಗಿಡ ಹಚ್ತೆ ಅಂತ ಹೇಳ್ತಾನೆ. ಈ ಬಡ ಜನರಿಗೆ ಅಷ್ಟು ಹೋಗಿ ಧೈರ್ಯ ಆಗಲ್ದು. ಆದರೂ ಕೂಡ ಒಂದು ವಯಸ್ಸು ಏನದಂದ್ರೆ ಹನ್ನೆರಡನೇ ಸೆಪ್ಟ ಹನ್ನೆರಡನೇ ಫೆಬ್ರವರಿ ದಿವಸ ಆಲ್ ಇಂಡಿಯಾ ಲೆವೆಲ್ನಲ್ಲಿ ಇಂಥ ಏನು ಸರ್ಕಾರದ, ಕೇಂದ್ರ ಸರ್ಕಾರದ ಮತ್ತು ರಾಜ್ಯ ಸರ್ಕಾರದ ಪಾಲಿಸಿ ತಪ್ಪೇನದ ಅದ್ರ ಪ್ರತಿಭಟನೆ, ಅದ್ರ ವಿರುದ್ಧವಾಗಿ ನಾವೆಲ್ಲ ಆಲ್ ಇಂಡಿಯಾ ಲೆವೆಲ್ನಲ್ಲಿ ಭಾರತ್ ಬಂದ್ ಮಾಡ್ತಾ ಇದ್ದೆವು. ಭಾರತ್ ಬಂದ್ ಜೊತೆಗೆ ಡೆಲ್ಲಿಲಿಂದ ಹಳ್ಳಿವರೆಗೆ ಯಾವ ಹಳ್ಳಿದಲ್ಲಿ ಬಸ್ ಅವು ನಡೆಯೋದಿಲ್ಲ. ಯಾಕೆ ಇದು ಮಾಡ್ತಾ ಇದ್ದೀವಿ ಅಂದ್ರೆ ಹನ್ನೊಂದು ವರ್ಷ ಹಿಡಿದು ನೋಡ್ತಾ ಇದ್ದೆವು. ಪ್ರತಿ ಸಲ ಕೇಳ್ತಾರೆ, ನಾನು ಅರವತ್ತು ವರ್ಷ ಎಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಏನು ಮಾಡಿದಂತೇಳಿ. ಕಾಂಗ್ರೆಸ್ ಮಾಡಿದಂಥ ಏರೋಪ್ಲೇನ್ ಮಾರ್ಲತ್ತಾರ, ಕಾಂಗ್ರೆಸ್ ಮಾಡಿದಂಥ ಬ್ಯಾಂಕ್ ಖಾಸಗಿ ಖಾಸಗೀಕರಣ ಮಾಡ್ಲತ್ತಾರ, ಎಲ್ ಐ ಸಿ ತಂದು ನೆಹರು ಅವರು ತಂದಂಥದ್ದು ಆ ಎಲ್ ಐ ಸಿ ಕೂಡ ಹಂಡ್ರೆಡ್ ಪರ್ಸೆಂಟ್ ಮಾಡ್ಲ ಹಂಡ್ರೆಡ್ ಪರ್ಸೆಂಟ್ ಪ್ರಾವಿಷನ್ ಕೊಡ್ಬೇಕಂತ. ಹೀಗಾಗಿ ನರೇಗಾ ಅಂತ ಕಾರ್ಯಕ್ರಮ ಏನಿತ್ತು, ಜನಪರವಾದಂಥ ಹಳ್ಳಿದಲ್ಲಿ ಜನರಿಗೆ ಕೆಲಸ ಸಿಗ್ಲತ್ತಿತ್ತು. ಅಲ್ಲದೆ fifty percent more than fifty percent ladies ಕೆಲಸ ಮಾಡ್ಲತ್ತಿದ್ರು. ಆ ಕೆಲಸ ಮಾಡೋದ್ರಲ್ಲಿ ಕೇಂದ್ರ ಸರ್ಕಾರ ಆಗಿ ಬರಲಿಲ್ಲ. ಈ ಕೆಲಸನೇ ನಿಲ್ಲಿಸ್ಬೇಕಂತೇಳಿ ಜಿ ರಾಮ್ಜಿ ಅಂತಂದ್ರು. ಜಿ ರಾಮ್ಜಿ ಅಂತಂದ್ರೆ ನಮ್ಗೇನು ವ್ಯತ್ಯಾಸ ಇಲ್ಲ, ಆದ್ರೆ ಕೆಲಸದಲ್ಲಿದ್ದಂಥ ಏನು ಮಿನಿಮಮ್ ವೇಜಸ್ ಅದ, ಮಿನಿಮಮ್ ವೇಜಸ್ ಕೊಡ್ತಾ ಇಲ್ಲ. ಅಲ್ಲದೆ ಜಿ ರಾಮ್ಜಿ ತಂದು ಏನು ಅರವತ್ತು ಅರವತ್ತೈದು ದಿವಸ ಅರವತ್ತೈದು ದಿವಸದ ಕೆಲಸ ಸಿಕ್ತು. ಇಲ್ಲಿವರೆಗೆ ಸುಮಾರು ಕೋಟಿ ಹಣ ರೋಜ್ಗಾರದಲ್ಲಿ ಕೆಲಸ ಮಾಡಿದ ಕೇಂದ್ರ ಸರ್ಕಾರ ಹಾಗೆ ಇಟ್ಕೊಂಡದ. ಆದ್ರೆ ನರೇಂದ್ರ ಮೋದಿಯವರು ಘಂಟಿ ಬಜಾಯಿಸ್ತಾರೆ, ನೋಡಿದ್ರಲ್ಲ ಎಲ್ಲಿ ಘಂಟಿ ಬಜಾಯಿಸ್ಲತ್ತಾರ? ಮೊನ್ನೆ ಘಂಟಿ ಬಜಾಯಿಸಿದ್ರಲ್ರಿ ನರೇಂದ್ರ ಮೋದಿಯವರು. ಭಾಳ ನಾಟಕಗಾರ ಡ್ರಾಮಾ. ಒಂದೊಂದು ಸಲ ಸನ್ಯಾಸಿ ವೇಷ ಹಾಕೋತಾರ, ಒಂದ್ಸಲ ಸಮುದ್ರದಾಗ ಹೋಗಿ ಕೂಡ್ತಾರ, ಒಂದ್ಸಲ ಏನು ಮಾಡ್ತಾರಂದ್ರ ಘಂಟಿ ಬಜಾಯಿಸ್ಕೊತ ಹೊಡ್ತಾರೆ. ಬಾಬ್ ಪ್ರೈಮ್ ಮಿನಿಸ್ಟರ್ ಕೆಲಸ ಏನದಂದ್ರ ಜನಸಾಮಾನ್ಯರಿಗೆ ನೌಕರಿ ಸಿಗಬೇಕು, ಅನ್ಯ ಯೂತ್ ಜನರಿಗೆ ನೌಕರಿ ಸಿಗಬೇಕು, ಫಾರಿನ್ ಪಾಲಿಸಿ ಚೇಂಜ್ ಆಗಬೇಕು. ಯುದ್ಧ ನಡೆದಲ್ಲ, ಆ ಯುದ್ಧದ ವಿರುದ್ಧ ಹೇಳ್ಬೇಕು ನಮ್ಮ ದೇಶದವರು. ಅದು ವಿರುದ್ಧ ಹೇಳದೆ ಸುಮ್ಮನೆ ಸೈಲೆಂಟ್ ಕೂಡ್ತಾ ಇರ್ತಾರೆ. ಹೀಗಾಗಿ ನರೇಂದ್ರ ಮೋದಿ ಅವ್ರ ಚಸ್ಮಾ ಲೆಕ್ಕ ಹಾಕ್ರಿ, ಅವ್ರ ಡ್ರೆಸ್ ಲೆಕ್ಕ ಹಾಕ್ರಿ. ಆ ಲೆಕ್ಕ ಹಾಕಿ ಅಂದ್ರೆ ಎರಡು ಕೋಟಿ ಮೂರು ಕೋಟಿ ಅವ್ರ ಡ್ರೆಸ್ಸು, ಚಸ್ಮಾ, ಅವ್ರ ಇದ್ದಂಥ ಪೆನ್ನು ಅದೇ ಆಯ್ತು. ನಮ್ಮ ಬಡವ ಜನರು ಸುಮಾರು ನಲ್ವತ್ತು ವರ್ಷದ ಕೆಲಸ ಮಾಡ್ಲತ್ತಾರ ಭೂಮಿ ಮೇಲೆ. ಆ ಭೂಮಿ ಕಸ್ಕೊಳ್ಳುವಂಥದ್ದು ನೀತಿ ಏನಾಗ್ಯದ, ಅದಾನಿ ಕೊಡ್ಲತ್ತಾರ ಭೂಮಿ. ಛತ್ತೀಸ್ಗಢ ನೋಡಿದ್ರಲ್ಲ, ಎಲ್ಲ ಫಾರೆಸ್ಟು ಹೊಡೆದು ಬಿಡ್ಲತ್ತಾರ. ಇತ್ತೇನು ಫಾರೆಸ್ಟ್ ಹೊಡಿಬೇಡ್ರಿ ಅಂತ ಹೇಳ್ತಾರೆ, ಮತ್ತೆ ಫಾರೆಸ್ಟ್ ಹೊಡೆದು ಅದಾನಿ ಕೊಡ್ಲತ್ತಾರ, ಅದಾನಿ ಅಂತವನಿಗೆ, ಅಂಬಾನಿ ಅಂತವನಿಗೆ. ಇದೆಲ್ಲ ನೋಡಿ ಇವತ್ತು ನಾವು ಈ ಕೇಂದ್ರ ಸರ್ಕಾರಕ್ಕೆ ಹನ್ನೆರಡನೇ ಫೆಬ್ರವರಿದಾಗ ಪ್ರೊಟೆಸ್ಟ್ ಮಾಡ್ದ ಅದ್ರದ್ದು ಅದರದ್ದು ನೆನಪು ಕೊಡ್ತಾ ಪ್ರತಿ ಜಿಲ್ಲೆಯಲ್ಲಿ ಇವತ್ತು ಮೆಮೊರಂಡಮ್ ಕೊಡ್ತಾ ಇದ್ದೆವು. ಹೀಗಾಗಿ ಅಸಿಸ್ಟೆಂಟ್ ಕಮಿಷನರ್ಗೆ ಇವತ್ತು ಮೆಮೊರಂಡಮ್ ಕೊಟ್ಟೆವು. ಅದು ಚೀಫ್ ಮಿನಿಸ್ಟರ್ಗೂ ಫಾರ್ವರ್ಡ್ ಮಾಡಿರಿ, ಅದ್ರ ಜೊತೆಗೆ ರೆವಿನ್ಯೂ ಮಿನಿಸ್ಟರ್ಗೆ ಫಾರ್ವರ್ಡ್ ಮಾಡಿರಿ. ನಮ್ಮವರೇ ಆದಂಥ ಏನಿದ್ದಾರೆ ಈಶ್ವರ್ ಖಂಡ್ರೆ ಅವರು ಫಾರೆಸ್ಟ್ ಅವರಿಗೂ ಫಾರ್ವರ್ಡ್ ಮಾಡ್ರಿ ಅಂತ ಹೇಳಿದೆವು. ಮುಂದೆ ನಮ್ಮ ಜಿಲ್ಲಾದಾಗ ನಾವು ಒಂದು ಡಿಮಾಂಡ್ ಮಾಡ್ತೇವೆ. ಯಾಕಂದ್ರೆ ಎಲ್ಲ ಕಡೆಯಿಂದ ಚೀಫ್ ಮಿನಿಸ್ಟರ್ ಆಗ್ಯಾರ. ಗುಲ್ಬರ್ಗದಿಂದ ಎರಡು ಸಲ ಚೀಫ್ ಮಿನಿಸ್ಟರ್ ಆದರು, ಸೌತ್ಲಿಂದ ಚೀಫ್ ಮಿನಿಸ್ಟರ್ ಆಗತ್ತಾರ. ನಮ್ಮ ಬೀದರ್ ಜಿಲ್ಲೆದವ್ರು ಮುಂದೆ ಚೀಫ್ ಮಿನಿಸ್ಟರ್ ಆಗಲಿ, ಆದ್ರೆ ನಮಗೇನು ಪರವಾಗಿಲ್ಲ. ಆದ್ರೆ ನಮ್ಮ ಸಮಸ್ಯೆ ಹಾಗೆ ಇರ್ತದೆ. ಯಾಕಂದ್ರೆ ಫಾರೆಸ್ಟ್ ಮಿನಿಸ್ಟರ್ ಅವರು ಅವರು ಜನರ ಕಳಕಳಿ ತಿಳ್ಕೊಬೇಕು, ಸರ್ಕಾರಿ ಭೂಮಿ ಹೊಡೆದವ್ರಿಗೆ ರೆಗ್ಯುಲರ್ ಮಾಡಬೇಕು, ಅವ್ರಿಗೆ ಹೊರಗೆ ಹಾಕಬಾರ್ದು ಅಂತೇಳಿ ಶ್ರೀಮಾನ್ ವಿಶ್ವ ಈಶ್ವರ್ ಖಂಡ್ರೆ ಅವ್ರಿಗೆ ನಾವು ಮನವಿ ಮಾಡ್ತೇವೆ. ಫಾರೆಸ್ಟ್ ಅಧಿಕಾರಿಗಳಿಗೆ ನೀವು ಎಚ್ಚರ ಮಾಡಿರಿ, ಯಾವುದೇ ವ್ಯಕ್ತಿಗಳು ಭೂಮಿಲಿಂದ ತೆಗೆದು ಹಾಕಬೇಡ್ರಿ. ನಾನು ಬಾಬುರಾವನ್ನ ಕಮ್ಯುನಿಸ್ಟ್ ಪಾರ್ಟಿ.